ನಮಸ್ತೆ, ಮತ್ತೆ Money Maatu ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಿಫ್ಟಿ ಡಮಾರ್ ಅಂತ ಬಿದ್ದುಬಿಡ್ತು, 80 ಪಾಯಿಂಟ್ ಇಳಿದಿದೆ, ಮೇಲೆ ಕೆಳಗೆ ಹೋಗ್ತಾ ಇದೆ. ಅದರಿಂದ ಎಂಡಲ್ಲಿ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ. ನಿನ್ನೆ ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿ ನೆಗೆಟಿವ್, ಒನೇ ನಿಫ್ಟಿ ಟಿಕ್ ನೆಗೆಟಿವ್. ಹಾಗಾಗಿ ಅದನ್ನು +10 ಅಂದರು. ಅದು ಹೆಂಗಂದರೆ ನಿಫ್ಟಿ +10 ಇದ್ರೂ ಎಲ್ಲ ಏಟು ನೋವು ಭಯಂಕರವಾಗಿ ಇದ್ದಿರುತ್ತೆ. ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಟಿಂಕರ್ ಮಾಡಿ ನಿಫ್ಟಿನ ತೊಗೊಂಡೋಗಿ +10ರಲ್ಲಿ ಇಟ್ಟರು. ಯಾಕೆ ಈ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇದನ್ನು ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಎನಿವೇ ಮಾಡ್ತಿದ್ದಾರೆ, ನಾವು ಅನುಭವಿಸೋಣ. ಚಿನ್ನ ಒಂದು 10 ರೂಪಾಯಿ ಜಾಸ್ತಿಯಾಗಿ 8195ರಲ್ಲಿದೆ. 8000ದಿಂದ 8300 ಒಳಗೆ ಹೀಗೆ ಸ್ವಿಂಗ್ ಆಗ್ತಾ ಇರುತ್ತೆ ಅನ್ನೋದು ನನ್ನ ಲೆಕ್ಕಾಚಾರ. ಅವತ್ತವತ್ತು ಟ್ರಂಪ್ ಭಾಗವತನ ಮಾತಿನ ಮೇಲೆ ಇದೆ. ಸರಿ, ಈಗ ಟ್ರಂಪ್ ಭಾಗವತರು ಏನು ಹೇಳಿದ್ದಾರೆ? ಲಿಬರೇಷನ್ ಡೇ ಅಮೆರಿಕಾಗೆ ಅದು ತನ್ನ ಇಂಡಿಪೆಂಡೆನ್ಸ್ ಡೇ. ಇಲ್ಲಿ 70 ವರ್ಷ ಕಳೆದು 2014ರಲ್ಲಿ ಇಂಡಿಯಾಗೆ ಇಂಡಿಪೆಂಡೆನ್ಸ್ ಡೇ ಬಂತು ಅಂತ ನಂಬ್ತಾ ಇರೋ ಥರ ಜುಲೈ 4 ಇಂಡಿಪೆಂಡೆನ್ಸ್ ಡೇ ಅಲ್ಲ, ಏಪ್ರಿಲ್ 2 ಲಿಬರೇಷನ್ ಡೇ ಅಂತ ಕೆಲವರು ಅಮೆರಿಕಾದಲ್ಲಿ ನಂಬ್ತಾರೆ. ಸೊ ಇದು ಸೆಕ್ರೆಟರಿ ಲಿಬರೇಷನ್ ಟ್ಯಾರಿಫ್ ಪ್ಲಾನ್ ಅಂತ ಹೇಳ್ತಾರೆ. ನಾನೇನು ಹೇಳ್ತೀನಿ ಅಂದರೆ, ಅದರಿಂದ ಒಂದು ಎಕ್ಸೆಪ್ಷನ್ ಇರಲ್ಲ, ಎಲ್ಲರಿಗೂ ನಾನು ಟ್ಯಾಕ್ಸ್ ಹಾಕ್ತೀನಿ ಅಂತಾರೆ. ಮುಂಚೆ ಬಂದು ಫ್ಲೆಕ್ಸಿಬಿಲಿಟಿ ಬಗ್ಗೆ ಮಾತಾಡ್ತಿದ್ರು, ಈಗ ಫ್ಲೆಕ್ಸಿಬಿಲಿಟಿನೇ ಇಲ್ಲ ಅಂತ ಹೇಳ್ತಾರೆ. ಸೊ ನಮಗೆ ಬಂದು ಬೆಳಗ್ಗೆ ಒಂದು ಹೇಳ್ತಾರೆ, ಮಧ್ಯಾಹ್ನ ಒಂದು ಹೇಳ್ತಾರೆ, ಕಪಲ್ ಅರ್ಧದಾರಿಗೆ ಓಟ್ಸ್ ತೊಗೊಂಡು ಹೋಗೋವಾಗ ಇನ್ನೊಂದು ಮಾತಾಡ್ತಾರೆ. ಅದ್ರ ಜೊತೆ ನಾವು ಮುನ್ನಡಿಬೇಕು. ಇಂಡಿಯಾ ಏನು ಮಾಡಿದರೆ ಟೋಟಲ್ ಆ್ಯಂಡ್ ಕಂಪ್ಲೀಟ್ ಸರೆಂಡರ್ ಅಂತ ನಾನು ಹೇಳಿಲ್ಲ, ಬ್ಲೂಮ್ಬರ್ಗ್ ಹೇಳುತ್ತೆ. ಆ ಆರ್ಟಿಕಲ್ ಫೋಟೋ ಹಾಕ್ತೀನಿ. Tariff king India breaks down tariff wall ಅಂತ ಹೇಳ್ತಿದೆ ಬ್ಲೂಮ್ಬರ್ಗ್ ಎಡಿಟೋರಿಯಲ್. ಹಾಗಂದರೆ ಇಂಡಿಯಾ ಆಯುಧಗಳನ್ನೆಲ್ಲ ಹಾಕಿ ಸರೆಂಡರ್ ಆಗ್ಬಿಡ್ತು. ಇಂಡಿಯಾಗ ಆವ್ರೇಜ್ ಟ್ಯಾರಿಫ್ 12%, ಇದನ್ನು WTO ಹೇಳುತ್ತೆ. ಇಂಡಿಯಾ ರಿಪೋರ್ಟಲ್ಲಿ ಏನು ಹೇಳ್ತಾರೆ ಅಂದರೆ, ನಾವು 50%ಅಲ್ಲಿ ಟ್ಯಾರಿಫ್ ಕಡಿಮೆ ಮಾಡ್ತೀವಿ $23 ಬಿಲಿಯನ್ ಅಂತ ಹೇಳ್ತಾರೆ. ಸೊ ಇದು ಒಂದು 60% ಕಡಿಮೆ ಮಾಡಿದರೆ ಅವರು 2 ನಾವು 6 ಅಂತ ಇರುತ್ತೆ. ಸೊ ಇದನ್ನು ರೆಸಿಪ್ರೋಕಲ್ ಅವಾಯ್ಡ್ ಮಾಡೋಕ್ಕೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಟ್ಯಾರಿಫ್ ಬಂದು 87% of India's $66 million to US ಮಾತ್ರನೇ ನಡೆಯುತ್ತೆ. ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದರೆ ನಮ್ಮ ಎಕ್ಸ್ಪೋರ್ಟಲ್ಲಿ 90% ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಈಗ ಬಂದು the propose tariff cut ಬಂದು 5ರಿಂದ 30%ವರೆಗೂ ಅಮೆರಿಕನ್ ಗೂಡ್ಸ್ ಎಫೆಕ್ಟ್ ಮಾಡುತ್ತೆ. US as India ಬಂದು $45.6 billion extra export ಮಾಡ್ತಿದ್ದಿಲ್ಲ. ಅದರಿಂದ ಇಂಡಿಯಾ ಏನು ಹೇಳ್ತು, ಮೊದಲು ಟ್ರಂಪ್ ಭಾಗವತರವರ ಜೂನಿಯರ್ ಭಾಗವತ ಮಸ್ನ ಹ್ಯಾಪಿ ಮಾಡೋದಕ್ಕೆ import duty on EV battery manufacturing 35 items ಮೇಲೆ ನೋ ಇಂಪೋರ್ಟ್ ಡ್ಯೂಟಿ ಅಂತ ಹಾಕಿ ಝೀರೋ ಮಾಡಿಬಿಟ್ರು.
28 ಐಟಮ್ಸ್ ಬಂದು ಮೊಬೈಲ್ ಫೋನ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಲ್ಲೂ ಝೀರೋ ಟ್ಯಾಕ್ಸ್ ಮಾಡಿಬಿಟ್ರು. ನಮಗೆಲ್ಲ ಏನು ಸಂತೋಷ ಅಂದರೆ, ಅಮರ್ ರಾಜಾನು ಎಕ್ಸೈಡು ಈ ವೀಕ್ ಮಾರ್ಕೆಟಲ್ಲಿ ಬೆಳಗ್ಗೆ 5% ಜಂಪ್ ಆಯಿತು. ನಾವು ಮುಂಚೆನೇ ಸೇಫ್ ಆಗಿ ಕನ್ಸಿಡರ್ ಮಾಡಿ ಕೂತಿದ್ದೀವಿ. ಇದರಿಂದ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಇಂಪ್ರೂವ್ ಆಗುತ್ತೆ ಅಂತಾರೆ. ಎನ್ಹಾನ್ಸ್ US competitive ಅಂತಾರೆ. ಮೇನ್ ರೀಸನ್ US ಟ್ಯಾರಿಫ್ಗೆ ಸರಿಯಾಗಿ ನಾವು ಫೈಟ್ ಮಾಡೋದಕ್ಕೆ ರೆಡಿಯಾಗಿದ್ದೀವಿ ಅಂತಾರೆ. ಅದು ಟ್ರಂಪ್ ಭಾಗವತರ ಹತ್ರ ಇಂಡಿಯಾ ಶರಣಾಗಿದೆ ಅಂತ ನಾವು ಹೇಳಿಲ್ಲ, ಬ್ಲೂಮ್ಬರ್ಗ್ ಹೇಳ್ತಿದೆ. US tariff alert, copper tariff alert, copper ಮೇಲೆ ಒಂದು 25% ಟ್ಯಾರಿಫ್ ಹಾಕ್ತೀನಿ ಅಂತ ಹೆದರಿಸ್ತಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ, ವರ್ಲ್ಡ್ ವೈಡ್ ಏನು ಟ್ರೇಡ್ ಇದೆಯೋ ಅದು ಕಾಪರ್ನ ಡಿಸ್ಟರ್ಬ್ ಮಾಡುತ್ತೆ. ಇದರಲ್ಲಿ ಬೇರೆ ಒಬ್ಬರು ಬಂದು ನಾನು ಕಾಪರ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಇಂಡಿಯಾದಲ್ಲಿ ಹೇಳ್ತಿದ್ದಾರೆ. ಇಂಡಿಯಾದಲ್ಲಿ manufacturers, importers, electronics, construction, infrastructure ಎಲ್ಲದಕ್ಕೂ ಏಟ್ ಬೀಳುತ್ತೆ ಅಂತ ಮಾತಾಡ್ಕೋತಿದ್ದಾರೆ. ಕಾಪರಲ್ಲಿ ದೊಡ್ಡದಾಗಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗೋರ್ ಗತಿ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಸಾವರಿನ್ ಬಾಂಡಲ್ಲಿ ಮಾತ್ರ ಚೇಳು ಕಚ್ಚಿಲ್ಲ, ಇನ್ನೊಂದರಲ್ಲೂ ಚೇಳು ಕಚ್ಚಿದೆ. ಗವರ್ಮೆಂಟ್ ಏನು ಹೇಳ್ಕಂದ್ರೆ, ಒಂದು ಕಾಲದಲ್ಲಿ ನಿಮ್ಮ ಮನೆಯಲ್ಲಿ ಚಿನ್ನ ಯಾಕೆ ವೇಸ್ಟಾಗಿ ಇಟ್ಕೊಂಡಿದ್ದೀರಾ, ನಿಮ್ಮ ಹತ್ರ ಕೊಟ್ಟರೆ ಕರಗಿಸಿ ಮಾರ್ಕೆಟಲ್ಲಿ ಮಾರಿಬಿಟ್ಟು ಆಮೇಲೆ ಬಡ್ಡಿ ಸಮೇತ ತಿರುಗಿಸಿ ಕೊಡ್ತೀವಿ ಅಂತ ಹೇಳಿದ್ರು. ಇದರಲ್ಲಿ ಒಂದು ಮೂರಿತ್ತು, short term, medium term, long term. ಈಗ ಏನಂದರೆ ಇದೆಲ್ಲ ಬೇಡ ಅಂದ್ಬಿಟ್ಟು ಶಾರ್ಟ್ ಟರ್ಮಲ್ಲಿ ಬಡ್ಡಿ ಇಲ್ವಂತೆ. ಇದೆಲ್ಲ ಬಂದು 5 to 7 years, 12 to 15 years. Medium term and long term deposit ಇನ್ಮೇಲೆ ಬರಲ್ಲ ಅಂದ್ಬಿಟ್ಟು. ಈಗ ಇದು ಏನಾಗುತ್ತೆ ಅಂದರೆ, ಶಾರ್ಟ್ ಟರ್ಮ್ ಬಂದು ಬ್ಯಾಂಕ್ ಬೈ ಕಂಟಿನ್ಯೂ. ಯಾರು ಬಂದು ಬಡ್ಡಿ ಇಲ್ದಂಗೆ ನಿಮ್ಮ ಹತ್ರ ಗೋಲ್ಡ್ ಕೊಡ್ತಾರೆ? ಯಾರೂ ಕೊಡಲ್ಲ. ಈಗ ಎಕ್ಸಿಸ್ಟಿಂಗ್ ಡೆಪಾಸಿಟ್ ಎಲ್ಲ ಏನಂದರೆ ಮೆಚ್ಯೂರಿಟಿವರೆಗೂ ಹಾಗೇ ಇರುತ್ತೆ. ಯಾಕೆ ಇದನ್ನು ಬದಲಾಯಿಸಿದ್ರಿ ಅಂದರೆ, ಯಾಕಂದರೆ ನಿಮ್ಮಿಂದ ಬಡ್ಡಿ ಕಟ್ಟೋಕ್ಕಾಗಲ್ಲ. ನೀವು ಏನಂದರೆ ಚಿನ್ನಾನ ಕರಗಿಸಿ ಅವತ್ತೇ ತೊಗೊಂಡು ದುಡ್ಡು ಖರ್ಚು ಮಾಡಾಯಿತು, ಸಂಬಳ ಪೆನ್ಷನ್ ಕೊಟ್ಟಾಯಿತು. ಈಗ ತಿರುಗಿ ಕೊಡೋವಾಗ, ಎಕ್ಸ್ಟ್ರಾ ದುಡ್ಡು ಕೊಡೋವಾಗ ತುಂಬ ಕಷ್ಟವಾಗಿದೆ. ಅದರಿಂದ ಸಾವರಿನ್ ಗೋಲ್ಡ್ ಬಾಂಡಲ್ಲಿ ಜನರಿಗೆ ತಿರ್ಗಾ ಕೊಟ್ಬಿಡಿ ಕೊಟ್ಬಿಡಿ ಅಂತ ಬೇಡ್ತಿದ್ದಾರೆ. 14.7 ಟರ್ನ್ಸ್ನ ಬಂದು ನಾವು ಪ್ರೀ ಮೆಚ್ಯೂರ್ ಆಗಿ ಕೊಡ್ತೀವಿ ಅಂತ ಹೇಳಿ ಅದರಲ್ಲಿ ಒಂದು ಹಾಫ್ ಟನ್ನೇ ಜನ ತೊಗೊಂಡಿದ್ದಾರೆ. ಯಾಕಂದರೆ ಗೋಲ್ಡ್ ಬಂದು 1 ಗ್ರಾಮ್ಗೆ 10,000ಕ್ಕೆ ಹೋಗುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಈಗ ಈ ರಿಪೋರ್ಟ್ ಹೇಳ್ತಿದೆ. ಯಾಕಂದರೆ ಜಿಯೋ ಪೊಲಿಟಿಕಲ್ ಎಕ್ಸ್ಟೆನ್ಷನ್, ಗ್ಲೋಬಲ್ ಟ್ರೇಡ್ ಇದೆಲ್ಲ ಪ್ರಾಬ್ಲಮ್ ಇದೆ. ಈ ಪರ್ಚೇಸ್ ಈಗ ಸರೆಂಡರ್ ಮಾಡೋಕ್ಕೆ ಹೇಳಿ ₹4,183 1 ಗ್ರಾಮಲ್ಲಿ ಇದ್ದಿದ್ದು. ಕರೆಂಟ್ ಗೋಲ್ಡ್ ಪ್ರೈಸ್ ₹8,844, more than double. ಯಾರು ಕೊಡಲ್ಲ ಅಂತಿದ್ದಾರೆ. ಇದಲ್ಲದೆ ಇಂಟ್ರೆಸ್ಟ್ ಬೇರೆ ಇದೆ. ಹಾಗಾಗಿ ಹಣ ಬರೋವರೆಗೂ SVP ಒಳ್ಳೆಯದು, ಇಲ್ಲಿವರೆಗೂ ಬರುತ್ತೆ. ಫೋರ್ಸ್ ಮಾಡ್ತಾರಾ ನಮಗೂ ಗೊತ್ತಿಲ್ಲ, ಆದರೆ ಇದಕ್ಕಂತೂ ತುಂಬ ಡೇಂಜರ್ ಅಂತ ನೋಡ್ಕೊಳ್ಳಿ.
ಅದಾದಮೇಲೆ ಈಗ ಬಂದು "Can we redeem and invest in bonds?" ಅಂತ ಕೇಳ್ತಿದ್ದಾರೆ. ಗೌರ್ಮೆಂಟ್ ದುಡ್ಡು ಕೊಡುತ್ತೆ ಅನ್ನೋ ನಂಬಿಕೆ ಇದ್ದರೆ, ನಿಮಗೆ ಫುಲ್ ಇಂಟ್ರೆಸ್ಟ್ ಜೊತೆ ಗೋಲ್ಡ್ ಜೊತೆ ಕೊಡ್ತಾರೆ ಅಂತ ಇದ್ದರೆ ಮಾಡ್ಕೊಳ್ಳಿ. ಆದರೆ ಗೌರ್ಮೆಂಟ್ ಬಂದು ಇಲ್ಲ, ಇನ್ಮೇಲೆ ಗೋಲ್ಡ್ ಇಲ್ಲ, ಓನ್ಲಿ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಅವತ್ತು ಬಂದು ಬಾಂಡ್ನ ಹಾಕ್ಬಿಡಿ. ಡೆಲ್ಲಿ ಬಂದು ಹೈಕೋರ್ಟ್ ವೆರ್ಡಿಕ್ಟ್ ಬಗ್ಗೆ, ನ್ಯಾಟ್ಕೋ ಬಗ್ಗೆ ನಿನ್ನೆ ಮಾತಾಡಿದ್ದೆ. ಇವತ್ತು ಇನ್ನೂ ಸ್ವಲ್ಪ ಡೀಟೇಲ್ಸ್ ಇತ್ತು. ಇಲ್ಲಿ ಡ್ರಗ್ ಬಂದು ರಿಸ್ಡಿಪ್ಲಾಮ್ ಅನ್ನೋದು. ಇವನ್ನ ಎರಡು ವಿಧವಾಗಿ ಹಾಕ್ಬೋದು. ವರ್ಷ ವರ್ಷ ಒಂದೊಂದು ಇಂಜೆಕ್ಷನ್ ಹಾಕಿದರೆ ಅದು 22ರಿಂದ 72 ಲಕ್ಷ ರೂಪಾಯಿ. ಪೇಷಂಟ್ ವೆಯ್ಟ್ ಮೇಲೆ ಡೋಸೇಜ್ ಡಿಸೈಡ್ ಮಾಡ್ತಾರೆ. ಒನ್ ಟೈಮ್ ಸೂಜಿ ಇದೆ, ಅದು 16 ಕೋಟಿ ರೂಪಾಯಿ ಒಂದೇ ಏಟು. ಸೊ ಇದಕ್ಕೆ ಬಂದು ನ್ಯಾಟ್ಕೋ ಏನು ಮಾಡಿದೆ ಅಂದರೆ, ಈ 22 ಲಕ್ಷ ರೂಪಾಯಿ ಇರೋದನ್ನು 3,000 ರೂಪಾಯಿಗೆ ಕೊಡ್ತೀವಿ ಅಂತ ಅಂದ್ಬಿಟ್ರು. ಅದರಿಂದಾನೇ ಜಡ್ಜ್ ಏನು ಹೇಳಿದ್ರು ಅಂದರೆ, ಪಬ್ಲಿಕ್ ಇಂಟ್ರೆಸ್ಟ್ ಅಂತ. ಇದು ಮೊದಲನೇ ಸರಿ ಅಂದ. ಮೊದಲು ಮೊದಲಾಗಿ ನ್ಯಾಟ್ಕೋ ವರ್ಸಸ್ ಬೇಯರಲ್ಲಿ ಒಂದು ಕ್ಯಾನ್ಸರ್ ಡ್ರಗ್ಗಲ್ಲಿ ಇದು ಬಂದು ಆ ಜಡ್ಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಜಡ್ಜ್ಮೆಂಟ್. ನಾಡಿಗೆ ತುಂಬ ಮುಖ್ಯ ಅಂದರೆ ನೀವು ಈ ಥರ ಮಾಡ್ಬೋದು. ಇದು ಬಂದು ನ್ಯಾಟ್ಕೋಗೆ ಒಂದು ದೊಡ್ಡ ಆಪರ್ಚುನಿಟಿ. ರ್ಯಾಶ್ ಏನು ಹೇಳ್ತಾರೆ ಅಂದರೆ, ನಾವೇ ಪೇಷಂಟ್ ಅಸಿಸ್ಟೆನ್ಸ್ ಪ್ರೋಗ್ರಾಮ್ ಕೊಟ್ಟು ಕಮ್ಮಿ ಬೆಲೆಯಲ್ಲಿ ಎವರಿಸಿಡಾಲ್ ಕೊಡ್ತೀವಿ. ನಾವೇನು ಹೇಳ್ತೀವಿ ಅಂದರೆ, ನೀವು ಆ 3,000ಕ್ಕೆ ಬದಲಾಗಿ 10,000ಕ್ಕೆ ಕೊಟ್ಟರೆ ಯಾಕೆ ಈ ಪ್ರಾಬ್ಲಮ್ ಅಂತ. ಆದರೆ ನ್ಯಾಟ್ಕೋ ತುಂಬ ಗಟ್ಟಿಯಾಗಿ ನಿಂತಿದ್ದಾರೆ. ಇದರಿಂದಾನೇ ನ್ಯಾಟ್ಕೋ ಶೇರ್ ಮೇಲೆ ಕೆಳಗೆ ಇಳಿಯುತ್ತೆ. ಹಾಗಾಗಿ ಈ ಥರ ಒಂದು ಕಂಪನಿಯಲ್ಲಿ ಶೇರ್ ಇಟ್ಟಿರೋದು ನಮಗೆ ಹೆಮ್ಮೆ. ನಾವು ಜಾಸ್ತಿ ದುಡ್ಡು ಸಂಪಾದಿಸ್ಬೋದು. ದುಡ್ಡು ಜೊತೆಗೆ ಇಂಡಿಯನ್ಗೆ ಹೆಲ್ಪ್ ಮಾಡೋ ಕಂಪನಿ ಅಂತ ನೀವು ಅರ್ಥ ಮಾಡ್ಕೋಬೇಕು. ಇಂಡಸ್ಇಂಡ್ ಬ್ಯಾಂಕ್ CEO search, ಒಂದು ಹೊಸ CEO ಹಾಕ್ತಿದ್ದಾರೆ. ಇದನ್ನು ನಾನು ಹೇಳದೆ ನಡೆಯುತ್ತೆ ಅಂತ. ಆಗ ಕೆಲವರು ನಡೆಯಲ್ಲ, ಗುಡ್ ಬ್ಯಾಂಕ್, ಬ್ಯಾಡ್ ಬ್ಯಾಂಕ್ ಅಂತೆಲ್ಲ ಹೇಳಿದ್ರು. ಈ ಬ್ಯಾಂಕ್ ಬಂದು ಈಗಾನ್ ಝೆಂಡರ್ ಅಂತ ಒಂದು ಗ್ಲೋಬಲ್ ಎಕ್ಸಿಕ್ಯೂಟಿವ್ ಫರ್ಮ್ನ ಹಿಡಿದಿದ್ದಾರೆ. ಅವರು ಹೊಸ MD and CEO, ಆಮೇಲೆ ಡೆಪ್ಯೂಟಿ CEOಗೆ ರೋಲ್ ಮಾಡ್ತಾರೆ. ಜುಲೈ 2025ಲ್ಲಿ 100 CEO candidate ಲಿಸ್ಟ್ನ RBIಗೆ ಅವರು ಕಳಿಸ್ತಾರೆ. ಇದರ ಮೂಲಕ ಈ ಬಾರ್ಡರ್ ಮ್ಯಾನೇಜ್ಮೆಂಟ್ನ, ಟಾಪ್ ಮ್ಯಾನೇಜ್ಮೆಂಟ್ನ ರಿವ್ಯಾಂಪ್ ಮಾಡಿ ಕಾನ್ಫಿಡೆನ್ಸ್ ತೊಗೊಂಡು ಬರೋಕ್ಕೆ ಇದು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಅಂತ ಹೇಳ್ತಾರೆ. ಈ ಬೋರ್ಡು, ಪ್ರಮೋಟರ್ಸ್ ಎಲ್ಲ ಏನು ಅನ್ಕೋತಿದ್ದಾರೆ ಅಂದರೆ, ಟ್ರಸ್ಟ್ ರೀಬಿಲ್ಡ್ ಮಾಡೋದಕ್ಕೆ ಇದು ಇಂಪಾರ್ಟೆಂಟ್ ಸ್ಟೆಪ್ಪು. ಇದೇ ಥರ ಬಹಳ ಸ್ಟೆಪ್ ತಗೋಬೇಕು ಅಂತ. ಇದು ನಡೆಯುತ್ತೆ ಅಂತ ಕಾನೂನು ನಿಮಗೆ ಸುತ್ತಿ ತೋರಿಸಿದೆ. ಇವತ್ತು 4% ಅಪ್ಪು ಇಂಡಸ್ಇಂಡ್ ಬ್ಯಾಂಕ್. ಮೊದಲು ಬಂದು ಒಂದು ಪ್ರೈಸ್ ವಾಟರ್ ಹೌಸ್ ಹೋಲ್ಡರ್ ಹಾಕಿ ಕೊಡ್ತಾರೆ, ಆಮೇಲೆ ಗ್ರಾಂಟ್ ಅಂಡ್ ಟ್ರಾಂಟನ್ ಹಾಕಿ ಕೊಡ್ತಾರೆ. ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ತಿರ್ಗಾ 5 ಟು 10% ಹೊಡೆಯುತ್ತೆ. ಹಾಗೆ ಪ್ರಾಬ್ಲಮ್ ಇಲ್ಲ ಅಂದರೆ ತಕ್ಕಂತ ಏರುತ್ತೆ. ಎನಿವೆ, 3 ಟು 5 ಇಯರ್ಸ್ ಇದ್ರೇ ನೀವು ವೇಟ್ ಮಾಡಬೇಕು. ಎಲ್ಲನೇ ಏನು ಮಾಡಿದರು ಅಂದರೆ, ಮೊಂಜಾರು ಅನ್ನೋ ಡ್ರಗ್ನ ಇಂಡಿಯಾದಲ್ಲಿ ಬಿಡ್ತಿದ್ದಾರೆ. ಮೊಂಜಾರು ಅನ್ನೋದು ಬಂದು ಒಂದು ಟಿರ್ಜೆಪಟೈಡ್ ಅನ್ನೋ ಒಂದು ಮಾಲಿಕ್ಯೂಲ್. ಇದು ಒಂದು type 2 diabetes and obesity ಮ್ಯಾನೇಜ್ಮೆಂಟ್ಗೆ 20% weight ಕಡಿಮೆ ಮಾಡುತ್ತಂತೆ ಒಬೆಸ್ ಪೇಷಂಟ್ಸಲ್ಲಿ. ಇದು $11.5 billion in sales in 2024.
ಇದು ಇಂಡಿಯಾದಲ್ಲಿ ಬಂದು ಮೊಜಾರೋಗೊಂದು 14,000 ಲೋ ಡೋಸ್ಗೂ 17,500 ಹೈ ಡೋಸ್ಗೂ ಇದೆ. US ಅಲ್ಲಿ $1,000 ಪರ್ ಮಂತ್ ಇದೆ. ನೋವೋ ನಾರ್ಡಿಸ್ಕ್ನ ವೆಗೋವಿಗೆ ಮುಂಚೆನೇ ಇದು ರೆಡಿ ಆಗ್ಬಿಡ್ತು. ಅದು ಇಂಡಿಯಾಗೆ ಅಪ್ರೂವಲ್ ಆಗಿದೆ. ಡೇವಿಡ್ ಟ್ರಿಕ್ಸ್ ಏನು ಹೇಳ್ತಾರೆ? ಇಂಡಿಯನ್ ಫಾರ್ಮಾ ಕಂಪನೀಸ್ ಜೊತೆ ಪಾರ್ಟ್ನರ್ಶಿಪ್ ಇಟ್ಕೊಳ್ಳೋಕ್ಕೆ ನಾವು ಓಪನ್ ಇದ್ದೀವಿ. ಆಲ್ರೆಡಿ ಇನ್ಸುಲಿನ್ಗೆ ಸಿಟ್ರಾ ಅಂಡ್ ಡ್ಯೂಪಿಂಗ್ ಬಂದು ಅವರಿಗೆ ಪಾರ್ಟ್ನರ್. ಡಾಕ್ಟರ್ ರೆಡ್ಡಿ ಏನು ಹೇಳ್ತಾರೆ ಅಂದರೆ, ಮೌಂಜಾರೋನ್ನು ನಾವು ಲೈಸೆನ್ಸ್ ಕೊಟ್ಟು ಮಾಡೋದಕ್ಕೆ ರೆಡಿ ಅಂತ ಹೇಳಿಬಿಟ್ರು. Eli Lilly ಬಂದು ಈ ವರ್ಷ $59.5 ಬಿಲಿಯನ್ ಮಾಡೋದಾಗಿ ಹೇಳಿದ್ದಾರೆ. ಹೋದ ವರ್ಷ $45 ಬಿಲಿಯನ್ ಮಾಡಿದ್ರು. ಈಗ ಒಂದು ವರ್ಷಕ್ಕೆ $14 ಬಿಲಿಯನ್ ಅವ್ರಿಗೊಂದು R&Dನಲ್ಲಿ ಸ್ಪೆಂಡ್ ಮಾಡ್ತಾರೆ. Market cap $800 billion. ದೊಡ್ಡ ವಜ್ರದ ಸೂಜಿ ಪಕ್ಕಕ್ಕೆ ಹೋಗ್ಬಿಡಿ. ವಜ್ರದ ಸೂಜಿ, ವಜ್ರದ ಸೂಜಿ, ದೊಡ್ಡ ವಜ್ರದ ಸೂಜಿ. ಡಾಕ್ಟರ್ ರೆಡ್ಡಿ ಈಗ ಬಂದು ತುಂಬ ಲೋ ಆಗಿದೆ. ಇವತ್ತು ಡಾಕ್ಟರ್ ರೆಡ್ಡಿ ಕೆಳಗೆ ಬಿದ್ದಿದೆ. ಡಾಕ್ಟರ್ ರೆಡ್ಡಿ ಇದರಲ್ಲಿ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಅನ್ನೋದ್ರಿಂದ ಕನ್ಸಿಡರ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. JSW ಬಂದು world's most valuable steel company ಆಗೋಯ್ತು. $30.3 billion market cap. Arcelor Mittal New York overtake ಮಾಡಿ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲೇ ಬೆಸ್ಟ್ ಕಂಪನಿಯಾಗಿ ಮಾರ್ಕೆಟ್ ಕ್ಯಾಪ್ ಮೂಲಕ ಬಂದ್ಬಿಡ್ತು. ಈಗ current steel making facility 35.7 and ಈಗ ಅದನ್ನು 43.5 ಮಾಡ್ತಿದ್ದಾರೆ. ಅದರಿಂದ 18% ಬಂದು 2025ಲ್ಲಿ ಹೆಚ್ಚಿದೆ. ಈ ಮೇನ್ ಏರಿಕೆ ಯಾವುದರಿಂದ ಅಂದರೆ, ಚೈನಾ ಸ್ಟೀಲ್ ಮೇಲೆ ಟ್ಯಾಕ್ಸ್ ಹಾಕ್ತಾರೆ, ಅದು ಟಾಟಾ ಸ್ಟೀಲ್ನು ದಾಟಿ ಹೋಗಿದೆ ಅಂತ ಹೇಳ್ತಾರೆ. ನನಗೆ ತಿಳಿದ ಮಟ್ಟಿಗೆ JSW ತುಂಬ ಸಾಲ ಮಾಡಿದೆ. ಸಾಲ ತಗೊಂಡ್ರೆ ಬಿಲ್ ಲೆಫ್ಟ್. ಟಾಟಾ ಸ್ಟೀಲು ತುಂಬ ಸಾಲ ಇದೆ, ಆದರೆ ಜೊತೆನೆ TCS ಇದೆ. ಆದ್ದರಿಂದ ನಮಗೆ ಟಾಟಾ ಸ್ಟೀಲ್ ಪ್ರಿಫರಬಲ್. ಈಗ ಎರಡೂ ಕಾಸ್ಟ್. ಸೆಬಿ ಏನು ಹೇಳ್ತಿದ್ದಾರೆ ಅಂತ ನಾವು ರಿವ್ಯೂ ಮಾಡ್ತಾ ಇದ್ದೀವಿ, ಯಾಕೆ NSE IPO delay ಆಗಿದೆ ಅಂತ. ಅದರಿಂದ ನಾವು ಎಕ್ಸಾಮಿನ್ ಮಾಡಿಬಿಟ್ಟು ಫ್ಯಾಕ್ಟರ್ಸ್ನ ಡಿಸೈಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಡಿಸೆಂಬರ್ 16, 2016ರಲ್ಲಿ IPOಗೆ ಫೈಲ್ ಮಾಡಿ ಕೋ ಲೊಕೇಶನ್ಸ್ ಸ್ಕ್ಯಾಮಿಂದ ಅದು ವಾಪಸ್ ತಗೋಬೇಕಾಯಿತು. ಅದರಿಂದ ಅವತ್ತಿಂದ ಹೀಗೆ ನಡೀತಾ ಇದೆ. ಇದು ರಿಸಾಲ್ವ್ ಆಗಲ್ಲ ಅನ್ನೋದು ನನ್ನ ಒಪಿನಿಯನ್. ಈ ವರ್ಷ scooter sales set to surpass pre pandemic levels ಅಂತ ಹೇಳ್ತಾರೆ. 6.3 ಮಿಲಿಯನ್ ಸ್ಕೂಟರ್ಸ್ ಮಾರಿದೆ ಫೆಬ್ರವರಿ 18, 7 ವರ್ಷಕ್ಕೆ ಮುಂಚೆ. ಒಂದು ವರ್ಷಕ್ಕೆ 6.72 ಮಿಲಿಯನ್ ಸ್ಕೂಟರ್ಸ್ ಮಾರಿದ್ರು. ಮೋಟಾರ್ ಸೈಕಲ್ ಸೇಲ್ಸ್ ಬಂದು 11.2 ಮಿಲಿಯನ್ ಆಗಿದೆ. ಈಗ ಏನು ಹೇಳ್ತಾರೆ ಅಂದರೆ, ಫೆಬ್ರವರಿಯಲ್ಲಿ ಬಂದು overall two wheeler market 9% grow ಆಗಿದೆ.
ಎಲೆಕ್ಟ್ರಿಕ್ ಸ್ಕೂಟರ್ ಬೂಮಿಂದಾನು ಇದು ನಡೆದಿರಬಹುದು ಅಂತ ಹೇಳ್ತಾರೆ. ಓಲಾ, ಬಜಾಜ್, TVS, Ather and ಸುಜುಕಿಲನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಇದರಲ್ಲಿ ಏನು ವಿಷಯ ಅಂದರೆ, ಈ ವರ್ಷ ಚೆನ್ನಾಗಿ ಮಾಡಿದರೆ ಎಲೆಕ್ಟ್ರಿಕ್ ಸ್ಕೂಟರ್ ಸೂಪರ್ ಆಗಿ ರೀಚ್ ಆಗಿಬಿಡುತ್ತೆ. ಆದರೆ ಇದರಲ್ಲಿ ಒಂದು ಚಿಕ್ಕ ಪ್ರಾಬ್ಲಮ್ ಇದೆ. ಫೆಬ್ರವರಿಯಲ್ಲಿ ಸೇಲ್ಸ್ ಕಡಿಮೆ ಆಗಿದೆ. ಮಾರ್ಚಲ್ಲಿ ದೊಡ್ಡದಾಗಿ ಕೊಲ್ಯಾಪ್ಸ್ ಆದರೆ ನಮಗೆ ಗೊತ್ತಿಲ್ಲ. ಸೊ ಈ ಮಾರ್ಕೆಟ್ ಓವರಾಲ್ ಆಗಿ ವೀಕ್ ಆಗಿದೆ. ಪ್ರೀ ಪ್ಯಾಂಡಮಿಕ್ ಲೆವೆಲ್ಸ್ನ ಡಿಸಿಸಿವ್ ಆಗಿ ದಾಟಿಲ್ಲ. 7 ವರ್ಷ ಆಯಿತು. ಇದರಿಂದಾನೇ ನಾನು ಹೇಳ್ತೀನಿ, ಮಿಡಲ್ ಕ್ಲಾಸ್ ಮಿಡಲ್ ಕ್ಲಾಸ್ ಆಗೇ ಇದೆ, ಸಾಹುಕಾರ ಸಾಹುಕಾರನಾಗ್ತಾನೆ ಇದ್ದಾನೆ. ಈಗ ಇನ್ನೂ ಒಂದು ಸುದ್ದಿ, ಝೊಮ್ಯಾಟೋನು ಸ್ವಿಗ್ಗಿನೂ ಬ್ಯಾಂಕಾಕ್ ಅಮೆರಿಕಾ ಡೌನ್ಗ್ರೇಡ್ ಮಾಡಿಬಿಟ್ರು. ಝೊಮ್ಯಾಟೋನ ನ್ಯೂಟ್ರಲ್ ಮಾಡಿಬಿಟ್ರು, ಸ್ವಿಗ್ಗಿನ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿಬಿಟ್ರು. ಈ ಹೊಸ ಟಾರ್ಗೆಟ್ ಫಾರ್ ಸ್ವಿಗ್ಗಿ ಬಂದು IPO ಪ್ರೈಸ್ಗಿಂತ ಕಡಿಮೆ ಇದೆ. ನನ್ನ ಕೇಳಿದ್ರೆ ಎರಡೂ ₹1 ಕಂಪನಿ. ವೇಟ್ ಮಾಡಿ, ಇನ್ನೂ ಇಳಿಯುತ್ತೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದಗಳು. ನಮ್ಮ ಹತ್ರ 4 ಚಾನಲ್ ಇದೆ. ತೆಲುಗುನಲ್ಲಿ Money Maatu, ಹಾಗೆ ಹಿಂದಿನಲ್ಲಿ ಪೈಸಾ ಬೋಲ್ತಾ ಹೈ, Moneypechu ಇನ್ ಮಲಯಾಳಂ. ಸೊ ಈ ಕಂಟೆಂಟ್ ಅದರಲ್ಲೂ ಬರುತ್ತೆ. ಆಯಾಯ ಲ್ಯಾಂಗ್ವೇಜ್ ಗೊತ್ತಿರೋರು ಆ ಚಾನೆಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಟೀಮ್ಗೂ ತುಂಬ ಯೂಸ್ಫುಲ್ ಆಗಿರುತ್ತೆ. ಧನ್ಯವಾದಗಳು.